ಇನ್ಸ್ಟಾಗ್ರಾಮಲ್ಲೆಲ್ಲ ಬ ಭಾಳಷ್ಟು ಫೇಮಸ್ ಆಗಿದೆ ದೇವಸ್ಥಾನ. ಸೊ ಅದಕ್ಕೋಸ್ಕರ ಇದು ಫಸ್ಟ್ ಟೈಮ್ ಬಂದಿರೋದು ನಾವು ದೇವಸ್ಥಾನಕ್ಕೆ, ಆ, ಅದಕ್ಕೋಸ್ಕರ ಬಂದಿರೋದು. ರಾಯರು ಯಾವಾಗಲೂ ನಮಗೆ ಯಾವತ್ತೂ ಒಳ್ಳೇದೇ ಮಾಡಿದ್ದಾರೆ. ನಾವು ಅವಾಗಿಂದನೂ ಅಷ್ಟೇ, ಈಗಿಂದನೂ ಅಷ್ಟೇ, ದೇವ್ರನ್ನ ನಂಬಿಕೆಯಿಂದನೇ ನಾವು ಇಲ್ಲಿ ಬಂದಿರೋದು. ಸೊ ದೇವಸ್ಥಾನ ಒಳ್ಳೇದ ಭಕ್ತಾದಿಗಳಿಗೆ ಅವ್ರಿಗೆ ಒಳ್ಳೇದಾಗ್ತಿರೋದಕ್ಕೆ ಅಲ್ವಾ ಬರ್ತಿರೋದು. ಸೊ ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅನ್ನೋದಷ್ಟೇ.
ನಾನಂತೂ ತುಂಬಾ ರಾಯರನ್ನ ನಂಬ್ತೀನಿ. ನಾನು ಒಂದು ಐದು ವರ್ಷದಿಂದ ರಾಯರ ಸೇವೆ ಮಾಡ್ತಾ ಇದ್ದೀನಿ. ಮಂತ್ರಾಲಯಕ್ಕೂ ಕೂಡ ಹೋಗ್ತೀನಿ. ಪ್ರತಿ ವರ್ಷ ಐದು ಬಾರಿ ಹೋಗ್ತೀನಿ. ನನ್ಗಂತೂ ತುಂಬಾ ಒಳ್ಳೇದಾಗಿದೆ. ನಾನು ಏನ್ ಅನ್ಕೊಂಡಿದ್ದೀನೋ ಅದನ್ನೆಲ್ಲ ರಾಯರು ಈಡೇರಿಸಿದ್ದಾರೆ. ನನ್ಗಂತೂ ಕಷ್ಟದಲ್ಲಿ ರಾಯರೇ ಅಂತ ಅಂದ್ರೆ ನನ್ಗೆ ಯಾವಾಗ್ಲೂ ಕೈ ಬಿಟ್ಟಿಲ್ಲ, ಒಳ್ಳೇದೇ ಮಾಡಿದ್ದಾರೆ ನನ್ಗೆ. ಇವಾಗ ಕಾಯಿ ಸಂಕಲ್ಪ ನನ್ಗೆ ಲೆವೆನ್ ಈ ಒಂದು ವಾರ ಆಯ್ತು. ಸೊ ಅವಾಗಿಂದ ನಾನು ಏನ್ ಅನ್ಕೊಂಡಿದ್ದೀನೋ ಮೂರನೇ ವಾರಕ್ಕೆ ನನ್ಗೆ ಕ್ಲಿಯರ್ ಆಯ್ತು. ನಾನು ತುಂಬಾ ರಾಯರನ್ನ ನಂಬ್ತೀನಿ. ನಂಬಿಕೆ ಇಟ್ಟು ಇಲ್ಲಿಗೆ ಬನ್ನಿ ದಯವಿಟ್ಟು. ರಾ ರಾಯರಲ್ಲಿ ಗುರುಗಳ ಇದರಲ್ಲಿ ಪಾತ್ರರಾಗಿ. ಆ ನನ್ಗೆ ರಾಯರಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದ್ದಾರೆ. ಕಷ್ಟದಲ್ಲಿದ್ದಾಗ ರಾಯರೇ ಕಾಪಾಡಪ್ಪ ಅಂತ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಕರುಣೆ ತೋರ್ಸೇ ತೋರಿಸ್ತಾರೆ, ಒಳ್ಳೇದು ಮಾಡ್ತಾರೆ. ರಾಯರಲ್ಲಿ ನಂಬಿಕೆ ಇಡಿ ಅಷ್ಟೇ. ಭಕ್ತಾದಿಗಳು ದಯವಿಟ್ಟು ರಾಯರನ್ನ ಏನೇ ಅನ್ಕೊಂಡ್ರು ಕಷ್ಟದಲ್ಲಿ ಅವರು ಖಂಡಿತವಾಗ್ಲೂ ನಿಮ್ಗೆ ಕಷ್ಟಕ್ಕೆ ನೆರವು ಆಗೇ ಆಗ್ತಾರೆ. ಅವರು ಇಲ್ಲ ಅನ್ನೋದೆಲ್ಲ. ಭಕ್ತಾದಿಗಳು ಯಾರೇ ಆಗ್ಲಿ ನಂಬಿ ಅವ್ರನ್ನ ಸೇವೆ ಮಾಡಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಗೆ ಒಳ್ಳೇದ್ ಮಾಡೇ ಮಾಡ್ತಾರೆ. ಅನ್ಕೊಂಡಿದ್ನ ಖಂಡಿತ ಈಡೇರ್ಸೇ ಈಡೇರಿಸ್ತಾರೆ.